Garddi Gammath ವೀಕ್ಷಕರಿಗೆ ನಮಸ್ಕಾರಗಳು ರೀ. Garddi Gammath page follower ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ. ಪ್ರತಿ ದಿವಸ ಸಹಸ್ರಾರು ಜನ ಲೈಕ್ ಮಾಡ್ತಾರೆ, ಅವರಿಗೆ ಅನಂತ ಅನಂತ ನಮಸ್ಕಾರಗಳು. ನಿನ್ನೆ ಭಾರತದ ಪ್ರಧಾನಮಂತ್ರಿ ಆದವರ ದಿವಂಗತ ಮನಮೋಹನ್ ಸಿಂಗ್ 2004ರಿಂದ 14ರ ಮಟ್ಟ ಎರಡು ಟರ್ಮ್ ಪ್ರಧಾನಮಂತ್ರಿಯಾಗಿ, ಆರ್ಥಿಕ ತಜ್ಞರಾಗಿ ಭಾರತವನ್ನು ಜಗತ್ತಿನ ಭೂಪಟದೊಳಗೆ ತೋರಿಸಿದವರು. ಪ್ರಾಮಾಣಿಕರು, ಕಪ್ಪು ಚುಕ್ಕೆ ಎಲ್ಲೂ ಹಚ್ಕೊಳ್ಳಿಲ್ಲ. ರಿಸರ್ವ್ ಬ್ಯಾಂಕ್ ಗವರ್ನರ್ ಆದವರು ಅವರು. ಯಾವತ್ತೂ ಲೋಕಸಭೆಗೆ ಹೋಗಲಿಲ್ಲ, ರಾಜ್ಯಸಭೆಯಿಂದನ ಆಯ್ಕೆ ಆಗ್ತಿದ್ರು. ಮೊದಲು ಪಾಕಿಸ್ತಾನ ಪ್ರದೇಶದಾಗ ಹುಟ್ಟಿದವರು, ದೇಶ ವಿಭಜನೆ ಆದಾಗ ಕಡೆ ಬಂದವರು. ಅವ್ರ ಬಗ್ಗೆ ಎಷ್ಟು ಹೇಳ್ರೂ ಕಡಿಮೆ. ಬೆಳಗಾವಿಯೊಳಗೆ ಒಂದು ಗಾಂಧಿ 100 ಕಾರ್ಯಕ್ರಮ ಹಿಂದಿನ ದಿವಸ ತೀರ್ಕೊಂಡಿದ್ದಕ್ಕೆ ಅದು ಕೂಡ ರದ್ದಾಗೈತಿ. ಅವ್ರಿಗೆ Garddi Gammath ದೇಶದ ಜನರ ಪರವಾಗಿ ಅನಂತ ಅನಂತ ನಮನಗಳು. ಇವತ್ತು ರಾಜ್ಯದೊಳಗೆ ಸಹಕಾರಿ ಸಂಸ್ಥೆಗಳ ಗ್ರಾಮ, ತಾಲೂಕ, ಜಿಲ್ಲಾ ಮಟ್ಟದ ಕೆಲವೊಂದು ಸಹಕಾರಿ ಸಂಸ್ಥೆಗಳ ಚುನಾವಣೆಗಳು ನಡೆಯತ್ತವೆ. ನಾನು ನೋಡತ್ತೇನೆ ಅದನ್ನು, ಸಹಕಾರಿ ಸಂಸ್ಥೆಗಳ ಚುನಾವಣೆ. ಮೊದಲು ಭಾಳಷ್ಟು ಸಹಕಾರಿ ಸಂಸ್ಥೆ ಚುನಾವಣೆಗಳ ಪಂಚಕಿ ಮಾಡಿ ಬಗೆಹರಿಸ್ತಿದ್ರು ಊರಾಗಿನ ಮಂದಿ ಅಲ್ಲಿ. ಯಾಕಂದ್ರೆ ಸಹಕಾರಿ ಸಂಸ್ಥೆಗಳನ್ನ ಬೆಳೆಸುವಂಥ ನೇಚರ್ ಅವಾಗ ಆ ಮಂದಿ ಕಡೆ ಇರ್ತಿತ್ತು. ಅನೇಕ ಸಹಕಾರಿಗಳು ಆ ಸಂಸ್ಥೆಗಳನ್ನ ಕಟ್ಟೋತ್ನಾಗ ಭಾಳ ಪರಿಶ್ರಮ ಪಟ್ಟು ಕಟ್ಟಿರ್ತಾರೆ. 4ನೇ 8ನೇ ರೂಪಾಯಿ ಲಾಭ ಆದ್ರೂ ಅದು ಲಾಭನ ಅನ್ನೋ ಲೆಕ್ಕದಾಗ ಆ ಸಂಸ್ಥೆಗಳನ್ನ ಕಟ್ಟಿರ್ತಾರೆ. ಅಲ್ಲಿ ಕಟ್ಟಿದ ಮ್ಯಾಗ ಅಧ್ಯಕ್ಷರು ಅವ್ರು ಯಾರನ್ನ ಮಾಡ್ತಾರಲ್ಲ, ಆ ಪಂಚರು ಕೂಡಿ ಅಧ್ಯಕ್ಷರು ಮಾಡ್ತಿದ್ರು. ಅವ್ರವ್ರ ಲೆವೆಲ್ದಾಗ ಇಲೆಕ್ಷನ್ಗಳು ಮುಗಿಸ್ತಿದ್ರು. ಕೆಲವೊಂದು ಸಹಕಾರಿ ಸಂಸ್ಥೆಗಳಂತೂ ಕರ್ಕೊಂಬಂದು ನಾಮಿನೇಷನ್ ಮಾಡಿಸ್ತಾರೆ, ನೀವು ಮಾಡ್ರಿ ಹಿಂಗೆ ಸಂಸ್ಥೆ ನಿಮ್ಮಿಂದ ಉಳಿತೈತಂತ. ಆದರೆ ಇವತ್ತು ಸಹಕಾರಿ ಸಂಸ್ಥೆಗಳು ರಾಜ್ಯದಾಗ ಹೆಂಗೆ ಆಗೈತಂದ್ರೆ, ನೋಟಿಫಿಕೇಷನ್ ಆಗ್ಬಿಡ್ದನ ಅಲ್ಲಿ ಇದ್ದಂಥ ಆಡಳಿತ ಮಂಡಳಿಗಳ ತಾವ ಹೆಂಗೆ ಉಳಿಬೇಕು, ಅದಕ್ಕೆ ಮಾರ್ಗ ಹೆಂಗೆ ಕಂಡುಹಿಡಿಬೇಕು, ಏನು ಮಾಡ್ಬೇಕಂತ ವಿಚಾರ ಮಾಡೋಕೆ ಶುರು ಮಾಡ್ತಾರೆ. ಒಟ್ಟಾರೆ ಊರೊಳಗೆ ಆ ಸಹಕಾರಿ ಸಂಸ್ಥೆಗೆ ಮೆಂಬರ್ ಆದವ ನಾನು ಅಲ್ಲೊಮ್ಮೆ ಡೈರೆಕ್ಟ್ರಾಗಿ ಅಧ್ಯಕ್ಷ ಆಗಬೇಕಪ್ಪ ಅನ್ನುವಂಥ ಒಂದು ಮನೋಭಾವ ಇತ್ತೀಚಿನ ಯುವ ಜನಾಂಗದೊಳಗೆ ಬಂದುಬಿಟ್ಟೈತೆ ಅದು. ಯಾಕಂದ್ರೆ ಸಹಕಾರಿ ಸಂಸ್ಥೆಗಳು ಒಂದು ಚುನಾವಣೆ ಇವತ್ತಿನ ದಿನಮಾನದಾಗ ಮಾಡ್ಬೇಕಂದ್ರೆ, ಇಲೆಕ್ಷನ್ ನಡೀತಂದ್ರೆ ಆ ಬ್ಯಾಲೆಟ್ ಆತು, ಅಲ್ಲಿ ಸಿಬ್ಬಂದಿಗೆ ಆತು, ಆ ಒಂದು ಚುನಾವಣೆ ಮಾಡಿ ಕೌಂಟಿಂಗ್ ಮಾಡೋ ಮಟ್ಟ ಆ ಸಹಕಾರಿ ಸಂಸ್ಥೆಗೆ ಎಷ್ಟು ಖರ್ಚು ಬರ್ತೈತೆ ಅನ್ನೋದು ನಾವು ವಿಚಾರ ಮಾಡ್ಬೇಕು. ಅದು ಒಂದು ಪಾರ್ಟ್ ಆತಂದ್ರೆ ಇನ್ನೊಂದು ಪಾರ್ಟಲ್ಲಿ ಕಾಂಟೆಸ್ಟ್ ಮಾಡಿದವ್ರ ಯಾವ ಮಟ್ಟದೊಳಗೆ ಬಂದೈತೆ ಅಂದ್ರೆ ಮನೆಯೊಳಗೆ ಅಪ್ಪ ಮಕ್ಕಳ, ಆ ಮನ್ಯಾಗಿನ ಹೆಣ್ಮಕ್ಳ, ಒಟ್ಟಾರೆ ಬಾಜುಕಿನ ಮನೆಯವ್ರ, ತಮ್ಮ ಸಂಬಂಧಿಕರ ಮೀರಿ ಕ್ಯಾಸ್ ಇಲೆಕ್ಷನ್ಗಳು ನಡೆಯತ್ತಾವ. ಆ ಸಹಕಾರಿ ಸಂಸ್ಥೆ ಚುನಾವಣೆ ಅಲ್ಲಿಪ್ಪ ಹೋಗಿ ನಾವು ಏನೂ ಮಾಡೋಕ್ಕಾಗೋದಿಲ್ಲ, ಬೆಳೆಸ್ಬೇಕಲ್ಲಿ. ಆದ್ರೆ ಇವತ್ತು ಆಫ್ the record ಹೇಳ್ತೇನೆ ನಿಮ್ಗೆ, ಲಕ್ಷಾಂತರ ರೂಪಾಯಿ ಮತದಾರಿಗೂ ರೊಕ್ಕ ಕೊಡೋದು, ಊಟ ಶೆರೆ ಎಲ್ಲ ನಾವು ಮತದಾರನನ್ನು ಭ್ರಷ್ಟ ಮಾಡುವಂಥ ಒಂದು ವಾತಾವರಣ ನಡೆದೈತೆ ಅಂತ ಅಲ್ಲಿ ಜನ ಹೇಳಕ್ಕೆ ಶುರು ಮಾಡಿದ್ದಾರೆ. ಒಟ್ಟಾರೆ ಆ ಸಹಕಾರಿ ಸಂಸ್ಥೆ ಚುನಾವಣೆ ಮಾಡ್ರಂದ್ರೆ ಆ ಸಹಕಾರಿ ಸಂಸ್ಥೆ ಆ ಲುಕ್ಸಾನ್ದಾಗ ಹೋಗಿಬಿಡ್ತೈತಿ. ನೀವು ಆ ಲಾಭ ಮಾಡೋಕ್ಕಂಕೆ ಭಾಳ ಕಠಿಣ ಆಗ್ತೈತಿ. ಒಟ್ಟಾರೆ ನೀವು ಅಲ್ಲೇ ಊರಾಗ ಒಂದು ಅಂತಮ್ರಂತ ಇದ್ದಂಥ ಒಂದು ವಾತಾವರಣ ಕೆಟ್ಟ ಹದಗೆಟ್ಟು ಹೋಗಿಬಿಡ್ತೈತಿ. ಆರಿಸಿ ಬಂದ್ಮ್ಯಾಗ ಗುಲಾಲ,ಪಟಾಕ್ಷಿ ಹಾರಿಸಿ ಆ ಬಿದ್ದವನ ಮನೆ ಮುಂದೆ ಪಟಾಕ್ಷಿ ಹೋಗಿ ಸಾಯು ಮಠ ಆ ಕಡೆ ಈ ಕಡೆ ಮುಖ ಆಗಿಬಿಡ್ತಾವೆ. ಯಾಕಂದ್ರೆ ಎಲ್ಲ ರಾಜಕಾರಣಿಗಳು ಈಗ ಏನು ಮಾಡತ್ತಾರಂದ್ರೆ ಒಟ್ಟಾರೆ ಊರೊಳಗೆ ಯಾರ ಕುಣ್ತೇವಂದ್ರೆ ಅಲ್ಲಿ ಲೀಡ್ ತೊಗೊಂಡು ಅದನ್ನು ವಿರೋಧ ಮಾಡಕ್ಕೆ ಗುದ್ದಾಡೋದಿಲ್ಲ. ತಮ್ಮದೇ ಒಬ್ಬ ಅಭ್ಯರ್ಥಿಗಳು ನಿಲ್ಲಿಸೋದು, ಬಿದ್ದವ್ರು ನಮ್ಮ ವಿರೋಧ ಅಂತ ತಿಳಿಯೋದು, ಆ ಬಿದ್ದವ್ರ ಮುಖ ಒಂದು ಕಡೆ, ಆರಿಸಿ ಬಂದವ್ರದ್ದೊಂದು ಮುಖ ಒಂದು ಕಡೆ, ಆ ಸಹಕಾರಿ ಸಂಸ್ಥೆ ಚಾಲೂ ಆಗ್ತದ, ಅಧಪತನ ಚಾಲೂ ಆಗಿಬಿಡ್ತೈತೆ ಅದು ಇಲೆಕ್ಷನ್ ಆತಂದ್ರೆ. ಒಟ್ಟಾರೆ ನಾನು ಸಹಕಾರಿಗಳಿಗೆ ಒಂದು ವಿನಂತಿ ಮಾಡ್ಕೋತೇನೆ, ರಾಜ್ಯದಾಗ ನೀವು ಸಹಕಾರಿ ಸಂಸ್ಥೆ ಒಳಗೆ ಇಲೆಕ್ಷನ್ಗಳು ಮಾಡಕ್ಕೆ ಹೋಗ್ಬೇಡ್ರಿ. ನಾನು ನೋಡಿದೆ, ನಾನು 25-30 ವರ್ಷ ಸಹಕಾರಿ ಸಂಸ್ಥೆಗಳು ನೀವು ಇಲೆಕ್ಷನ್ ಮಾಡಿ ಅಲ್ಲಿ ಹೋಗಿ ಮತ್ತೆ ನೀವು ಸಾಲಗಾರ ಆಗೋದು, ಮತ್ತೊಬ್ರಿಗೆ ಸಾಲ ಕೊಡಿಸೋದು, ಅವ್ರು ತುಂಬುದಿಲ್ಲ, ಅಲ್ಲಿಯೂ ನಿಮ್ಮ ಸಮಸ್ಯೆಗಳು. ಒಟ್ಟಾರೆ ಈ ಸಹಕಾರಿ ಸಂಸ್ಥೆಗಳಿಗೆ ಅವಿರೋಧ ಮಾಡಕ್ಕೆ ಗುದ್ದಾಡ್ರಿ. ಅಲ್ಲೇನು ದೊಡ್ಡ ಏನು ಗಾಡಿ ಇರೋದಿಲ್ಲ, ಗೋಡ ಇರೋದಿಲ್ಲ, ತಿಂಗಳ ಲಕ್ಷ ಗಂಟ್ಲೆ ಪಗಾರ ಇರೋದಿಲ್ಲ, 2 ತಿಂಗಳಿಗೆ ಒಂದು 100-200 ಭತ್ತೆ ಕೊಡ್ತಿರ್ತಾರೆ. ಅದಕ್ಕೆ ದಯಮಾಡಿ ಸಹಕಾರಿ ಸಂಸ್ಥೆಗಳ ಇಲೆಕ್ಷನ್ ಮಾಡಿ ನೀವು ಅವಕ್ಕೆ ಭಾರ ಹಾಕಕ್ಕೆ ಹೋಗಬೇಡ್ರಿ. ಯಾರ ಆದ್ರೂ ನಮ್ಮವ್ರ ಕೆಲಸ ತೊಗೊಳಕ್ಕೆ ಬರ್ತೈತಿ. ಅದಕ್ಕೆ ದಯಮಾಡಿ ವಿರ್ಷಕ್ಕೆ ಬಿದ್ದು ಇಲೆಕ್ಷನ್ಗಳು ಮಾಡಿ ದುಡ್ಡು ಹಾಳು ಮಾಡಿ ಆ ಸಹಕಾರಿ ಸಂಸ್ಥೆಗಳನ್ನ ಲುಕ್ಸಾನ್ಗೆ ತಂದ ನಾಳೆ ನೀವು ಸಾಲಗಾರ ಆಗಬೇಡ್ರಿ ಅಂತೇಳಿ Garddi Gammath ನಿಮ್ಮಲ್ಲಿ ವಿನಂತಿ ಮಾಡಿಕೊತಿದೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.